ಸನ್ಮಾನ್ಯ ಅಧ್ಯಕ್ಷರೇ, ಸಂತಾಪ ಸೂಚನೆ ಮೇಲೆ ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಹೇಳುವುದರ ಮುಖಾಂತರ ಇವತ್ತು ಅನೇಕ ನಮ್ಮ ಮೇಟಿಯವರನ್ನ ಆದಿಯಾಗಿ ಅನೇಕ ಸಮಾಜದಲ್ಲಿ ಅತ್ಯುನ್ನತ ಸ್ಥಾನವನ್ನು ಹೊಂದಿರತಕ್ಕಂಥ ನಾಯಕರು ಅಗಲಿದ್ದಾರೆ. ಅವರೆಲ್ಲರಿಗೂ ಶ್ರದ್ಧಾಂಜಲಿ ಸಲ್ಲಿಸುವುದರ ಮುಖಾಂತರ ಇವತ್ತು ಸನ್ಮಾನ್ಯ ಮೇಟಿಯವರ ಬಗ್ಗೆ ಎರಡು ಮಾತು ನಾನು ಹೇಳಲೇಬೇಕಾಗ್ತದೆ. ಅವರೊಬ್ಬ ನಮ್ಮೆಲ್ಲರ ಸ್ನೇಹಜೀವಿಯಾಗಿದ್ದರು, ಅಜಾತ ಶತ್ರುವಾಗಿದ್ದರು. ಸನ್ಮಾನ್ಯ ಮುಖ್ಯಮಂತ್ರಿ ಹೇಳ್ದಂಗೆ ಯಾರನ್ನೂ ವೈರತ್ವ ಕಟ್ಕೊಂಡಿದ್ದರು ಅವರು. ಯಾರು ಅವರಿಗೆ ಅನ್ಯಾಯ ಮಾಡಿದಾರೆ ಅಂತ ವೈರಿಗಳನ್ನು ಸಹಿತ ಅವರು ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ತಿದ್ರು ಅನ್ನುವಂಥ ಮಾತನ್ನು ಹೇಳಿ ಅದನ್ನು ರಾಜಕೀಯ ಚಾಣಕ್ಯನೂ ಆಗಿದ್ದರು ಅವರು. ಅವ್ರು ಯಾರ್ದಾರ ಗುರಿ ಇಟ್ಟು ಹೊಡಿಬೇಕಂದ್ರೆ ನೇರವಾಗಿ ತಾವು ಹೊಡಿತಿದ್ದಿಲ್ಲ ಸರ್, ಇನ್ನೊಬ್ಬರ ಹೆಗಲ ಮೇಲೆ ಬಂದೂಕಿಟ್ಟು ಹೊಡಿತಿದ್ರು. ಅಷ್ಟು ರಾಜಕೀಯ ಚಾಣಾಕ್ಷ ಇದ್ರು ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಇವತ್ತು ಹೆಚ್ಚು ವಿದ್ಯೆಯನ್ನು ಹೊಂದಿದ್ರು ಸಹಿತ ರಾಜಕಾರಣದಲ್ಲಿ ಅತ್ಯಂತ ನಿಪುಣರಾಗಿದ್ದರು. ಮಂಡಳ ಪಂಚಾಯಿತಿಯ ಸದಸ್ಯತ್ವದಿಂದ ಲೋಕಸಭೆಯವರಿಗೆ ಹೋಗಿದ್ದಾರೆ ಅಂದ್ರೆ ಅವರು ಹೆಚ್ಚು ಶಿಕ್ಷಣ ಹೊಂದಿದ್ದಿಲ್ಲ, ಹಿಂದಿ ಬರ್ತಿದ್ದಿಲ್ಲ, ಇಂಗ್ಲೀಷ್ ಬರ್ತಿದ್ದಿಲ್ಲ. ಆ ಸಂದರ್ಭದೊಳಗೆ ನಾನು ಕೇಳಿದೆ, ಅವರು ವಿರೋಧ ಮಂತ್ರಿ ಆಗಿದ್ದರು, ನಾನು ವಿರೋಧ ಪಕ್ಷದೊಳಗಿದ್ದೆ. ಯಾಕ್ರಿ ನೀವು ಯಾಕೆ ಹೋಗ್ತೀರಿ ಪಾರ್ಲಿಮೆಂಟಿಗೆ ಅಂದಾಗ, ಇಲ್ಲ ನಮ್ಮ ನಾಯಕರು ಸಿದ್ದರಾಮಯ್ಯನವರು ನನಗೆ ನಿಲ್ಲ ಅಂತ ಹೇಳಿದ್ರೆ ಅನಿವಾರ್ಯ ಐತೆ, ನನಗೆ ಬೇಗ ನನಗೆ ಬೇಡಾಗಿದ್ದರು ನಿಲ್ಬೇಕಾಗಿದೆ ಅನ್ನುವಂಥ ಮಾತನ್ನು ಒಂದು ಹೇಳಿದರು. ಇನ್ನೊಂದು, ರಾಮಗ ಹನುಮ ಯಾವ ರೀತಿ ಭಾಳ ಭಕ್ತಿಯನ್ನು ಹೊಂದಿದ್ದ ಅದೇ ರೀತಿಯೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮೇಟಿಯವರು ಅಷ್ಟು ಶ್ರದ್ಧೆ ಭಕ್ತಿಯನ್ನು ಹೊಂದಿದ್ರು. ಇಲ್ಲ ಒಂದು ಮಾತು, ಬಿ ಟಿ ಡಿ ಅಧ್ಯಕ್ಷ ಮಾಡಿದರು ಸಿದ್ದರಾಮಯ್ಯ ಸಾಹೇಬರು. ಅವಾಗ ನನಗೆ ಹಟ್ಟಿ ಚಿನ್ನದ ಕಂಪನಿ ಅಧ್ಯಕ್ಷ ಮಾಡಿದರು. ಅವಾಗ ನಾನು ಮೇಟಿ ಅವ್ರು ಕೇಳಿದೆ, ಯಾಕ್ರಿ ಇದನ್ಯಾಕೆ ಒಪ್ಕೋತೀರಿ, ಯಾವ್ದಾದ್ರು ರಾಜ್ಯ ಮಟ್ಟದ ಒಂದು ಸಮಿತಿ ಕೇಳ್ರಿ ಸಾಹೇಬ್ರು ನಿಮ್ಗೆ ಕೊಟ್ಟರೆ ಕೊಡ್ತಾರೆ ಅಂದ್ರೆ, ಇಲ್ಲ ಅವ್ರು ಏನು ಹೇಳ್ತಾರೆ ಅವ್ರು ಹೇಳಿದ್ದನ್ನ ನಾನು ನಡ್ಕೊಳ್ಳವ, ನಾನಾಗೆ ಕೇಳಕ್ಕೆ ಹೋಗೋದಿಲ್ಲ. ಅವ್ರು ಬಿ ಟಿ ಡಿ ಮಾಡಂತ ಹೇಳಿದ್ದಾರೆ, ಬಿ ಟಿ ಡಿ ಅಧ್ಯಕ್ಷ ಆಗ್ತೀನಿ ಅಂತ ಅಷ್ಟು ಅವರಲ್ಲಿ ಶ್ರದ್ಧೆಯನ್ನು ಹೊಂದಿದ್ದರು. ಅವರ ಮಾತಿಗೆ ಗೌರವ ಇತ್ತು. ಕೊನೆಯವರೆಗೂ ಸಹಿತ ಅವರೊಂದು ಮಾತು ಹೇಳ್ತಿದ್ರು, ಸಿದ್ದರಾಮಯ್ಯನವ್ರು ಎಲ್ಲಿರ್ತಾರ ಅಲ್ಲಿ ನಾ ಇರ್ತೀನಿ, ನಮಗೆ ಪಕ್ಷ ಪಂಗಡಕ್ಕಿಂತಲೂ ಪಕ್ಷ ಮುಖ್ಯಿದ್ರು ಸಹಿತ ಸಿದ್ದರಾಮಯ್ಯನವರು ಎಲ್ಲಿರ್ತಾರ ಅಲ್ಲಿರುವುದು ನನ್ನ ಕರ್ತವ್ಯ, ಧರ್ಮ ಅನ್ನುವಂಥ ಒಂದು ನಿಷ್ಠೆಯನ್ನ ನಮ್ಮ ಮುಖ್ಯಮಂತ್ರಿಗಳೇ ಹೊಂದಿದ್ರು ಅನ್ನುವಂಥ ಮಾತನ್ನ ಹೇಳೋದ್ರ ಮುಖಾಂತರ ಇವತ್ತು
इमरजेंसी लोन चाहिए था, बैंक ने बोला पेपर वर्क ले आओ एंड स्लाइस ने बोला हो गया। Slice gives in.
ದೇವರಾಜರು ಅವ್ರು ನಾವು ಅವ್ರ ಮೇಲಿದ್ದಾಗ ನಾನು ಎಮ್ ಎಲ್ ಎ ಇದ್ದೆ, ಶಿವಶರಣಪ್ಪ ಗೌಡ್ರು ಎಮ್ ಎಲ್ ಎ ಇದ್ದಾಗ ನಾವು ಅವ್ರು ಕೂಡ ಎಮ್ ಎಲ್ ಎ ಇದ್ದೀವಿ. ಆಮೇಲೆ ಇವತ್ತು ಸಾಲ್ಮರ ತಿಮ್ಮಕ್ಕನ ಬಗ್ಗೆ ಎಲ್ಲರೂ ಮಾತಾಡಿ, ನಾ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಅದು ಈ ಬರೇ ರಾಜ್ಯ ಅಲ್ಲ, ದೇಶ ಮಟ್ಟದೊಳಗೆ ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಗೌರವ ತಂದೆ ಕೊಟ್ಟಂತ ಶ್ರೇಯಸ್ಸು ಸಾಲ್ಮರ ತಿಮ್ಮಕ್ಕನವ್ರದ್ದು ಅನ್ನುವಂಥ ಮಾತನ್ನು ಹೇಳಿ, ಭೈರಪ್ಪನವ್ರು ಅನೇಕ ಕಾದಂಬರಿ ಓದಿದ್ದೀನಿ ನಾನು.
ಆದ್ರೆ ಅವರು ಇವತ್ತಿಗೂ ಸಹಿತ ಅವ್ರ ಕಾದಂಬರಿ ಅಂದ್ರೆ ನನಗೆ ಪ್ರೀತಿ. ಆದ್ರೆ ಅವ್ರ ವಿಚಾರಕ್ಕೆ ನಾನು ಕೆಲವು ವಿಚಾರಗಳಲ್ಲಿ ವೈಯಕ್ತಿಕವಾಗಿ ವಿರೋಧಿಯಾಗಿದ್ದೇನೆ ಅನ್ನುವಂಥ ಮಾತನ್ನು ಸಹಿತ ಹೇಳಿ ಇವತ್ತು ಇಷ್ಟು ಜನರ ಬಗ್ಗೆ ಮಾತನಾಡಲು ಸಂತಾಪ ಸೂಚನೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮ ಧನ್ಯವಾದಗಳು.
Siddu Savadi. Next.